ಎರಡೂ ಕಡೆ ಲಂಗ್ಸ್ ವೈಟ್ ವೈಟ್ ಆಗ್ಬಿಡುತ್ತೆ. ವೈರಸ್ ಕೂಡ ಆ ಬಿಸಿಲಿಗೆ ಡೆಸ್ಟ್ರಾಯ್ ಆಗ್ತವೆ, ಮಲ್ಟಿಪ್ಲಿಕೇಶನ್ ಆಗುತ್ತೆ, ಸ್ಪ್ರೆಡ್ ಆಗುತ್ತೆ.
ಈ ಹೆಚ್ ಒನ್ ಎನ್ ಒನ್ ಅನ್ನೋದು ಪರ್ಟಿಕ್ಯುಲರ್ ಆಗಿ ಚಳಿಗಾಲದಲ್ಲೇ ಬರುತ್ತಾ ಅಥವಾ ಎಲ್ಲಾ ಟೈಮಲ್ಲೂ ಬರುತ್ತಾ, ಹೇಗೆ?
ಇದು ಪರ್ಟಿಕ್ಯುಲರ್ಲಿ ಚಳಿಗಾಲದಲ್ಲಿ. ಯಾಕೆ ಅಂದ್ರೆ ಎನಿ ವೈರಸ್ ಸರ್ವೈವ್ ಆಗೋದು ಏಂತ್ರಲ್ಲಿ ಅಂದ್ರೆ ಕೋಲ್ಡ್ ವೆದರ್ ಇದ್ದಾಗ. ಕೋಲ್ಡ್ ವೆದರ್ ಅಲ್ಲಿ ಅವು ಜಾಸ್ತಿ ಸರ್ವೈವ್ ಆಗೋದು, ಮಲ್ಟಿಪ್ಲಿಕೇಶನ್ ಆಗುತ್ತೆ, ಸ್ಪ್ರೆಡ್ ಆಗುತ್ತೆ. ಅದೇ ನೀವು ಸಮ್ಮರ್ ಬಂದಾಗ ಏನಾಗುತ್ತೆ, ಈ ವೈರಸ್ಗಳು ಆ ಬಿಸಿಲಿಗೆ ಡೆಸ್ಟ್ರಾಯ್ ಆಗ್ತವೆ. ಸೊ ಅದಕ್ಕೆ ಇದು winter ಅಲ್ಲಿ ನಾವು ಜಾಸ್ತಿ ನೋಡೋದು. ಕೋಲ್ಡ್ ಇದ್ದಷ್ಟು, ಟೆಂಪರೇಚರ್ ಲೋ ಇದ್ದಷ್ಟು ಸ್ಪ್ರೆಡ್ ಆಗ್ತವೆ.
ಓಕೆ, ಡೆತ್ ರೇಟ್ ಏನಾದ್ರೂ ಇರುತ್ತಾ ಇವಾಗ? ಡೆತ್ ಆಗೋ
ಡೆತ್ ರೇಟ್ ಏನು ಅಂದ್ರೆ ಯಾರು ನೆಗ್ಲೆಕ್ಟ್ ಕೇಸ್ ಮಾಡ್ಕೊಂಡು ಬರ್ತಾರೆ ಅವರಲ್ಲಿ ಡೆತ್ ಆಗ್ತವೆ. ಸದ್ಯಕ್ಕೆ ನಾವು ಯಾವುದು ಈಗ ಸದ್ಯಕ್ಕೆ ನಮ್ಮ ಹಾಸ್ಪಿಟ್ಲಲ್ಲಿ, ನೇಟಸ್ ಹಾಸ್ಪಿಟಲ್ ನಾಯಿಂಡಲ್ಲಿ ನಾವು ಯಾವುದೂ ನೋಡಿಲ್ಲ. But we have a few case of a proven H one N one. But ಇಲ್ಲಿ ರೈಟ್ ಟೈಮಲ್ಲಿ ರೈಟ್ ಮೆಡಿಕೇಶನ್ ಕೊಟ್ಟರೆ ಪ್ರೂವ್ ಮಾಡ್ಬೋದು. ಕೆಲವೊಬ್ರಿಗೆ ಎ ಆರ್ ಡಿ ಎಸ್ ಅಂತ ಕರಿತೀವಿ, ಅಂದರೆ ಅಕ್ಯೂಟ್ ರೆಸ್ಪಿರೇಟರಿ ಡಿಸ್ಟ್ರೆಸ್ ಸಿಂಡ್ರೋಮ್. ಅಲ್ಲೇನಾಗುತ್ತೆ, ಎರಡೂ ಕಡೆ ಲಂಗ್ಸು ವೈಟ್ ವೈಟ್ ಆಗ್ಬಿಡುತ್ತೆ. ಅಲ್ಲಿ ಅವ್ರಿಗೆ ವೆಂಟಿಲೇಷನ್ ಬೇಕಾಗುತ್ತೆ. ಇಲ್ಲಿ ಒಂದ್ಸಲ ವೈಟ್ ಔಟ್ ಲಂಗ್ ಹೋದಾಗ ರಿಕವರಿ ಚಾನ್ಸ್ ಕಡಿಮೆ ಇರುತ್ತೆ. ಬಿಫೋರ್ ಎರಡು ಡೇಸ್ಗೆ ಹೋಗಕ್ಕೆ ಮೊದಲೇ ಟ್ರೀಟ್ ಮಾಡಿದ್ರೆ chance of recovery is very good.